ನಮಸ್ಕಾರ. ಬೆಂಗಳೂರಲ್ಲಿ ಪ್ರತಿ ಗಂಟೆಗೂ ಮರಣ. 5 ಜಿಲ್ಲೆಗಳಿಗೆ ಕೊರೋನಾ ಮಹಾಸ್ಫೋಟದ ಎಚ್ಚರಿಕೆ. 7 ದಿನ ಗಡುವು, ಇನ್ನೂ ಹೆಚ್ಚಾಗುತ್ತಾ ಸಾವು. ಇದೇ ಈ ಹೊತ್ತಿನ ಸ್ಪೆಷಲ್ ಬೆಂಗಳೂರು ಸಾವಿನ ಊರಾಯ್ತಾ. ನಾನು ಚೈತ್ರರಾಜ್.
ಘನಘೋರ ದೃಶ್ಯಗಳು, ಕಣ್ಣೀರು ತರಿಸೋ ದುರಂತಗಳು. ಬೆಂಗಳೂರಲ್ಲಿ ಪ್ರತಿ ಗಂಟೆಗೂ ಮರಣ. 5 ಜಿಲ್ಲೆಗಳಿಗೆ ಕೊರೋನಾ ಮಹಾಸ್ಫೋಟದ ಎಚ್ಚರಿಕೆ. 7 ದಿನದ ಗಡುವು, ಇನ್ನೂ ಹೆಚ್ಚಾಗುತ್ತಾ ಸಾವು. ಘನಘೋರ ದೃಶ್ಯಗಳು. ಆ ದೃಶ್ಯಗಳನ್ನ ನೋಡಿದ್ರೆ ಕಣ್ಣೀರು ಬರುತ್ತೆ ಕಣ್ರಿ, ಎದೆ ಜಲ್ಲನ್ನುತ್ತೆ. ಕೊರೋನಾ ಅನ್ನೋ ಹೆಮ್ಮಾರಿ ಅಟ್ಟಹಾಸಕ್ಕೆ ಬೀಳ್ತಿರುವ ಸಾಲು ಸಾಲು ಹೆಣಗಳನ್ನ ನೋಡಿದ್ರೆ ನಿಂತ ನೆಲವೇ ಕುಸಿದಂತಾಗ್ತಿದೆ. ಹಸುಗೂಸುಗಳು ಜಗತ್ತನ್ನ ನೋಡೋ ಮೊದಲೇ ಮಾರಕ ವೈರಸ್ಗೆ ಬಲಿಯಾಗೋದನ್ನ ನೋಡಿದ್ರೆ ಎದೆ ಒಡೆದು ಹೋಗೋ ಅನುಭವವಾಗುತ್ತೆ. ಕೊನೆ ಬಾರಿ ತಮ್ಮವರ ಮುಖವನ್ನ ನೋಡೋಕೆ ಆಗದ ದುಸ್ಥಿತಿ. ಕಣ್ಣೆದುರೇ ಮೂಟೆ ಕಟ್ಟಿದ ಕುಟುಂಬಸ್ಥರ ದೇಹವನ್ನ ದರದರನೆ ಎಳ್ಕೊಂಡು ಹೋಗಿ ಬೀಸಾಕೋ ಆ ಭೀಕರ ದೃಶ್ಯಗಳು. ಹೆತ್ತ ತಾಯಿಗೆ ಮಗುವನ್ನ ಕೊನೆ ಬಾರಿ ನೋಡೋದಕ್ಕೂ ಆಗದ ನೋವು. ಕೊರೋನಾ ತಂದಿಟ್ಟ ಈ ಎಲ್ಲ ಪರಿಸ್ಥಿತಿಗಳನ್ನ ನೋಡ್ತಾ ಇದ್ರೆ ಕರುಳು ಕಿವುಚಿದಂತಾಗುತ್ತೆ. ಅಬ್ಬಬ್ಬಬ್ಬಾ, ಇದೆಂಥ ಮರಣ, ಅದೆಂಥ ಸಂಕಟ, ಅದೆಂಥ ನರಕ, ಅದೆಂಥ ಸಾವು.
ಕೊರೋನಾದಿಂದ ನರಕವಾಗ್ತಿದೆ ಬೆಂಗಳೂರು ಬದುಕು. ಬೆಡ್ ಸಿಗ್ತಿಲ್ಲ, ಫುಡ್ ಸರಿ ಇಲ್ಲ, ಆಂಬ್ಯುಲೆನ್ಸ್ ಬರಲ್ಲ. ಜೀವ ಉಳಿಸ್ಕೊಳ್ಳೋದೇ ಬೆಂಗಳೂರಲ್ಲಿ ಕಷ್ಟ ಕಷ್ಟ. ಇತ್ತೀಚೆಗಿನ ಸಾಲು ಸಾಲು ದುರಂತ ನೋಡ್ತಿದ್ರೆ ಕೋಟಿ ಕೋಟಿ ಜೀವಗಳ ಬದುಕಿಗೆ ಆಧಾರವಾಗಿದ್ದ ಬೆಂಗಳೂರು ಈಗ ಸಾವಿನ ಊರಾಗ್ತಿದ್ಯಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಯಾವಾಗ ಘನಘೋರ ಕೊರೋನಾ ಕಾಲಿಡ್ತೋ ಅಂದಿನಿಂದ ಬೆಂಗಳೂರಿಗರ ನೆಮ್ಮದಿಯೇ ಸರ್ವನಾಶವಾಗಿದೆ. ಕ್ಷಣ ಕ್ಷಣಕ್ಕೂ ಜೀವ ಭಯ, ಮನೆಯಲ್ಲಿರೋ ವಯಸ್ಕರನ್ನ ಬಚಾವ್ ಮಾಡೋದು ಹೇಗೆ ಅನ್ನೋ ಆತಂಕ, ಮಕ್ಕಳನ್ನ ರಕ್ಷಿಸೋದು ಹೇಗೆ ಅನ್ನೋ ಭೀತಿ, ಹೊರಗಡೆ ಕಾಲಿಡದೆ ಇದ್ರೆ ತುತ್ತು ಅನ್ನಕ್ಕೂ ಪರದಾಡಬೇಕಾದ ಪರಿಸ್ಥಿತಿ. ಒಟ್ಟಾರೆ ಬೆಂಗಳೂರಿಗರ ಬದುಕನ್ನೇ ನರಕ ಮಾಡಿದೆ ಕೊರೋನಾ. ವಿಪರ್ಯಾಸ ಅಂದ್ರೆ ಬೆಂಗಳೂರಲ್ಲಿ ಪ್ರತಿ ಗಂಟೆಗೆ ಒಬ್ಬರಂತೆ ಕೊರೋನಾಗೆ ಬಲಿಯಾಗ್ತಿರೋದು ಮತ್ತಷ್ಟು ಆತಂಕಕ್ಕೆ ದೂಡಿದೆ. ಆಂಬ್ಯುಲೆನ್ಸ್ ಸಿಗದೆ ನಿತ್ಯ 3-4 ಮಂದಿ ಬೀದಿ ಹೆಣವಾಗ್ತಿದ್ದಾರೆ. ಚಿಕಿತ್ಸೆಗಾಗಿ ಅಲೆದು ಅಲೆದು ನಡು ರೋಡಲ್ಲೇ ನರಳಿ ನರಳಿ ಜನ ಸಾಯ್ತಾ ಇದ್ದಾರೆ. 7 ದಿನಗಳ ನಂತರ ಹೆಚ್ಚಾಗುತ್ತಾ ಕೊರೋನಾ ರಣಕೇಕೆ. ಹೀಗೆ ವೈರಸ್ಗೆ ಸಾಲು ಸಾಲು ಜನ ಬಲಿಯಾಗ್ತಿರೋದನ್ನ ನೋಡಿದ್ರೆ ಇಷ್ಟೇನಾ ಬದುಕು, ಇಷ್ಟೇನಾ ಜೀವನ ಅಂತ ಅನ್ಸ್ಬಿಡುತ್ತೆ. ದುರಂತ ಅಂದ್ರೆ ಇದು ಇಲ್ಲಿಗೆ ಎಂಡಾಗೋ ಮಾರಕ ರೋಗವಲ್ಲ. ಈ ಸಾವು ನೋವು ನಿಲ್ಲೋ ಲಕ್ಷಣವೂ ಕಾಣ್ತಾ ಇಲ್ಲ. ಹೌದು, ಕೊರೋನಾ ಮರಣ ಮೃದಂಗ ಇನ್ನೂ ಬಾಕಿ ಇದೆ. ಸಾವಿರ ಸಾವಿರ ಸೋಂಕುಗಳ ಮಹಾಸ್ಫೋಟ ಮತ್ತಷ್ಟು ಹೆಚ್ಚಾಗಲಿದೆ. ಕರ್ನಾಟಕದ ಕಣ್ಣೀರನ್ನೇ ಬಸಿಯೋಕೆ ಸಿದ್ಧವಾಗಿರೋ ಹೆಮ್ಮಾರಿ ಕೊರೋನಾದ ಅಟ್ಟಹಾಸ ಇನ್ನೂ 7 ದಿನಗಳ ನಂತರ ಅದೆಂಥ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ಊಹಿಸೋದು ಕಷ್ಟ ಅಂತಿದ್ದಾರೆ ತಜ್ಞರು. ಅದರಲ್ಲೂ ಬೆಂಗಳೂರು ಸಾವಿನ ಊರಾಗುತ್ತಾ ಅನ್ನೋ ಭಯ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಿದೆ. 24 ಗಂಟೆಯಲ್ಲಿ 24 ಬಲಿ. ಬೆಂಗಳೂರಲ್ಲಿ ಸಾವಿನ ನಡುಕ.
ಎಸ್, ಈ ಭಯ, ಈ ಭೀತಿ ಕಾರಣ ಬೆಂಗಳೂರಲ್ಲಿ ಅಟ್ಟಹಾಸಗೈಯುತ್ತಿರುವ ಕೊರೋನಾ. ಜುಲೈ 4ರಂದು 24 ಗಂಟೆಯಲ್ಲಿ ಬೆಂಗಳೂರಿನಲ್ಲಿ 24 ಮಂದಿ ಕೊರೋನಾಗೆ ಬಲಿಯಾಗಿದ್ದಾರೆ. ಹೀಗೆ ಕೊರೋನಾಗೆ ಬಲಿಯಾದವರಲ್ಲಿ ವೆಂಟಿಲೇಟರ್ ಸಿಗದೆ ಸತ್ತವರು, ಐಸಿಯು ಸಿಗದೆ ನರಳಿ ನರಳಿ ಜೀವ ತೆತ್ತವರು, ದಿನವಿಡೀ ಕಾದ್ರೂ ಆಂಬ್ಯುಲೆನ್ಸ್ ಸಿಗದೆ ನಡುಬೀದಿಯಲ್ಲಿ ಒದ್ದಾಡಿ ಜೀವ ಬಿಟ್ಟವರು, ಇಡೀ ಬೆಂಗಳೂರು ಅಲೆದಾಡಿದ್ರೂ ಚಿಕಿತ್ಸೆ ಸಿಗದೆ ಅಮಾನುಷವಾಗಿ ಬಲಿಯಾದವರು ಸೇರಿದ್ದಾರೆ. ಹೌದು, ಬೆಂಗಳೂರಲ್ಲಿ ಕೊರೋನಾಗೆ ಬಲಿಯಾಗ್ತಿರೋರ ಸಂಖ್ಯೆ ಹೆಚ್ಚಾಗ್ತಿದೆ. ಯಾಕಂದ್ರೆ ಇಲ್ಲಿ ಕೋವಿಡ್ ಪೇಷಂಟ್ಗಳಿಗೆ ಸಿಗ್ತಿಲ್ಲ ಬೆಡ್, ಇನ್ನು ಖಾಸಗಿ ಆಸ್ಪತ್ರೆಗಳು ಚಿಕಿತ್ಸೆ ಕೊಡಲು ಮುಂದೆ ಬರ್ತಿಲ್ಲ, ಮತ್ತೊಂದು ಕಡೆ ಆಂಬ್ಯುಲೆನ್ಸ್ಗಳು ಸಿಗ್ತಿಲ್ಲ. ಹೀಗಾಗಿ ನಗರದಲ್ಲಿ ಯಮರಾಯನ ಅಟ್ಟಹಾಸ ಹೆಚ್ಚಾಗಿದೆ. ಈಗಾಗಲೇ ಬೆಂಗಳೂರಲ್ಲಿ ಕೊರೋನಾಗೆ ಬಲಿಯಾದವರ ಸಂಖ್ಯೆ 130 ದಾಟಿದೆ. 8,000ಕ್ಕೂ ಹೆಚ್ಚು ಆಕ್ಟಿವ್ ಕೇಸ್ಗಳಿವೆ. ದಿನದಿಂದ ದಿನಕ್ಕೆ ಕೊರೋನಾ ಮಹಾಸ್ಫೋಟವಾಗ್ತಿರೋದ್ರಿಂದ ಆಸ್ಪತ್ರೆಗಳ ಬೆಡ್ ಭರ್ತಿಯಾಗಿದೆ. ಕೋವಿಡ್ ಕೇರ್ ಸೆಂಟರ್ಗಳು ತುಂಬಿ ತುಳುಕುತ್ತಿವೆ. ಹೀಗಾಗಿ ಇನ್ನು 7 ದಿನಗಳ ಬಳಿಕ ಇದಕ್ಕಿಂತಲೂ ಹೀನಾಯ, ಇದಕ್ಕಿಂತಲೂ ಘನಘೋರ ಪರಿಸ್ಥಿತಿಗೆ ತಲುಪಲಿದೆ ಬೆಂಗಳೂರು ಮತ್ತು ಆ 5 ಜಿಲ್ಲೆಗಳು. ಕೋವಿಡ್ ಅಟ್ಟಹಾಸಕ್ಕೆ ನಿಯಂತ್ರಣ ತಪ್ಪಿತ ಬೆಂಗಳೂರು. ಕರ್ನಾಟಕದ 5 ಜಿಲ್ಲೆಗಳನ್ನು ಉಸಿರುಗಟ್ಟಿಸುತ್ತಾ ಕೊರೋನಾ. 7 ದಿನ, ಜಸ್ಟ್ ಇನ್ನು 7 ದಿನದ ಗಡುವನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ ತಜ್ಞರು. ಅಷ್ಟರೊಳಗೆ ಕೊರೋನಾ ಹರಡೋದನ್ನ ಕಂಟ್ರೋಲ್ ಮಾಡಿ, ಇಲ್ಲವೇ ಸಾಲು ಸಾಲು ಹೆಣಗಳನ್ನ ಸುಡಲು ತಯಾರಾಗಿ ಅಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ತಜ್ಞರು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಹಾಗಾದ್ರೆ ಬೆಂಗಳೂರಿನ ಜೊತೆಗೆ ಕೊರೋನಾದಿಂದ ಉಸಿರುಗಟ್ಟುವ 5 ಜಿಲ್ಲೆಗಳು ಯಾವುದು ಅನ್ನೋ ಭಯ ಭೀತಿ ನಿಮ್ಮನ್ನ ಕಾಡ್ತಿರ್ಬೋದು. ಅದನ್ನ ಹೇಳ್ತೀವಿ ಕೇಳಿ. ಬಿಸಿಲ ನಾಡು ಬಳ್ಳಾರಿ, ಕರಾವಳಿ ನಾಡು ದಕ್ಷಿಣ ಕನ್ನಡ, ಕಲಬುರಗಿ, ಬೆಂಗಳೂರು ಗ್ರಾಮಾಂತರ ಮತ್ತು ತುಮಕೂರು. ಎಸ್, ಈ 5 ಜಿಲ್ಲೆಗಳಲ್ಲೂ ಕೊರೋನಾ ಮಹಾಸ್ಫೋಟವಾಗಲಿದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ ತಜ್ಞರು. ಇಲ್ಲಿ ಎಚ್ಚೆತ್ತುಕೊಳ್ಳದಿದ್ರೆ ಗಂಡಾಂತರ ಫಿಕ್ಸ್ ಅನ್ನು ವಾರ್ನ್ ಮಾಡಿದ್ದಾರೆ ಅಧಿಕಾರಿಗಳು. ಯಾಕಂದ್ರೆ ಈ ಜಿಲ್ಲೆಗಳಲ್ಲಿ ಕೊರೋನಾ ಅಟ್ಟಹಾಸ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಟ್ರಾವೆಲ್ ಹಿಸ್ಟ್ರಿ ಇಲ್ಲದವರನ್ನು ಸೋಂಕು ಕಾಣಿಸಿಕೊಳ್ತಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಕೊರೋನಾಗೆ ಬಲಿಯಾಗ್ತಿರೋರ ಸಂಖ್ಯೆಯು ಇಲ್ಲಿ ಜಿಲ್ಲೆಗಳಲ್ಲಿ ಹೆಚ್ಚಾಗ್ತಿರೋದು ಈ ಎಲ್ಲ ಆತಂಕಕ್ಕೆ ಕಾರಣವಾಗಿದೆ. ಈಗಾಗಲೇ ನಾವು ಬಳ್ಳಾರಿಯಲ್ಲಿ ಕೊರೋನಾಗೆ ಬಲಿಯಾಗ್ತಿರೋರನ್ನ ಎಳ್ಕೊಂಡು ಬಂದು ಒಂದೇ ಗುಂಡಿಗೆ ಎಸೆಯೋ ದೃಶ್ಯಗಳನ್ನ ನೋಡಿ ಬೆಚ್ಚಿ ಬಿದ್ದಿದ್ವಿ. ಮುಂದೆ ಇದುವೇ ಸಹಜ ಪ್ರಕ್ರಿಯೆಯಾಗುವ ಆತಂಕ ಇದೀಗ ಎದುರಾಗಿದೆ. ಹಾಗಾದ್ರೆ ಯಾವ್ಯಾವ ಜಿಲ್ಲೆಗಳಲ್ಲಿ ಹೇಗೇಗಿದೆ ಕೊರೋನಾ ಅಟ್ಟಹಾಸ, 5 ಜಿಲ್ಲೆಗಳನ್ನ ಹೇಗೆ ಕಾಡಲಿದೆ ಕೊರೋನಾ? ಆಸ್ಪತ್ರೆಗಳು ಫುಲ್ ಆಗಿ ಬೆಂಗಳೂರಿನಂತೆ ಬೀದಿ ಹೆಣವಾಗುವ ಪರಿಸ್ಥಿತಿ ಎಲ್ಲೆಲ್ಲಿದೆ? ಇವೆಲ್ಲವನ್ನ ಒಂದೊಂದಾಗಿ ನಿಮ್ಮ ಮುಂದಿಡ್ತೀವಿ. ಆದ್ರೆ ಅದಕ್ಕೂ ಮೊದಲು ಕೊರೋನಾ ಕಂಟ್ರೋಲ್ ತಪ್ಪಿರುವ ಬೆಂಗಳೂರಿನ ಭೀಕರತೆ ಹೇಗಿದೆ ಅನ್ನೋದನ್ನ ನಿಮ್ಮ ಮುಂದಿಡ್ಲೇಬೇಕು. ಬೆಂಗಳೂರಲ್ಲಿ ಕೆಲ ದಿನ ಲಾಕ್ಡೌನ್ ಮಾಡಲೇಬೇಕಾ? ಒಂದು ವಾರದಲ್ಲಿ ಸರ್ಕಾರದ ನಿಯಂತ್ರಣ ತಪ್ಪುತ್ತಾ ಪರಿಸ್ಥಿತಿ? ಬೆಂಗಳೂರಿನಲ್ಲಿ ಕೊರೋನಾ ಪರಿಸ್ಥಿತಿ ಕೈಮೀರಿ ಹೋಗಿದೆ. 38 ವಾರ್ಡ್ಗಳಲ್ಲಿ 50ಕ್ಕೂ ಹೆಚ್ಚು ಸೋಂಕಿತರಿದ್ದಾರೆ. Thanisandra, Banaswadi, Kadumalleshwara, Shivajinagar, Pulakeshinagar, Vasanthanagar, Gandhinagar, Rajajinagar, Chickpet, Sampangi Ramanagara, Shantinagar, Cottonpet, Padarayanapura, Jnanabharathi ward, KR market, Chamarajpet, Koramangala, Jayanagar, Basavanagudi, Rajarajeshwari Nagar, HSR layout, Uttarahalli, Hongasandra, Singasandra, ಹೀಗೆ ಒಟ್ಟು 38 ವಾರ್ಡ್ಗಳಲ್ಲಿ ತಲಾ 50ಕ್ಕೂ ಹೆಚ್ಚು ಸೋಂಕಿತರಿದ್ದಾರೆ. ಹೀಗಾಗಿ ಈ ವಾರ್ಡ್ಗಳಲ್ಲಿ ಎಲ್ಲಿ ಕಾಲಿಟ್ಟರು ವೈರಸ್ ಅಟ್ಕಾಯಿಸಿಕೊಳ್ಳುತ್ತೋ ಹೇಳೋದಕ್ಕೆ ಅಸಾಧ್ಯ. ಒಟ್ಟಾರೆ ಬೆಂಗಳೂರಲ್ಲಿ 581ಕ್ಕೂ ಹೆಚ್ಚು ಕಂಟೈನ್ಮೆಂಟ್ ವಲಯಗಳಿವೆ. ಅದರಲ್ಲೂ ಬೆಂಗಳೂರು ದಕ್ಷಿಣ ವಲಯದಲ್ಲಿ ಕೊರೋನಾ ರಣಕೇಕೆ ಹದ್ದು ಮೀರುತ್ತಿದೆ. ಒಟ್ಟಾರೆ ಕಳೆದ 10 ದಿನಗಳಲ್ಲಿ ಬೆಂಗಳೂರಲ್ಲಿ ಕೊರೋನಾ ಸೋಂಕಿನ ಪ್ರಮಾಣ 13.89% ಹೆಚ್ಚಾಗಿರೋದು ಆತಂಕಕಾರಿ ಸಂಗತಿ. ಆದರೆ ಇಷ್ಟು ಪ್ರಮಾಣದಲ್ಲಿ ಕೊರೋನಾ ಸೋಂಕು ಮಹಾಸ್ಫೋಟವಾಗಿದ್ರೂ ಚಿಕಿತ್ಸೆಗೆ ಪೂರಕ ವ್ಯವಸ್ಥೆ ಆಗದಿರುವುದು ಎಲ್ಲಕ್ಕಿಂತಲೂ ದುರಂತ. ಹೀಗಾಗಿ ಬೆಂಗಳೂರಲ್ಲಿ ಅಮಾನವೀಯ ಘಟನೆಗಳು, ಕಣ್ಣೀರು ಬರೆಸೋ ಘಟನೆಗಳು ಸಾಲು ಸಾಲು ವರದಿಯಾಗ್ತಿವೆ. 17 ದಿನದ ಕಂದಮ್ಮನನ್ನೇ ಕೊಂದ ಕೊರೋನಾ, ಮಕ್ಕಳನ್ನು ಬಿಡ್ತಿಲ್ಲ ಹೆಮ್ಮಾರಿ ವೈರಸ್. ಬೆಂಗಳೂರು ಸಾಲು ಸಾಲು ದಾರುಣ ಘಟನೆಗಳಿಗೆ ಸಾಕ್ಷಿಯಾಗ್ತಿದೆ. ಕೊರೋನಾ ಸೋಂಕಿತ ವ್ಯಕ್ತಿ 36 ಗಂಟೆ 18 ಆಸ್ಪತ್ರೆ ಅಲೆದ್ರು ಚಿಕಿತ್ಸೆ ಸಿಗದೆ ಸಾವನ್ನಪ್ಪಿರುವ ಘಟನೆ, ಹತ್ತಾರು ಆಸ್ಪತ್ರೆಯಲ್ಲಿ ಬೇಡಿಕೊಂಡ್ರೂ ಚಿಕಿತ್ಸೆ ಸಿಗದೆ ಮೃತಪಟ್ಟ ಘಟನೆ ನಿತ್ಯ ನಡೀತಿದೆ. ಬೆಂಗಳೂರು ಹನುಮಂತನಗರದ ರಾಮಾಂಜನೇಯ ಗುಟ್ಟದಲ್ಲಿ ಕೊರೋನಾ ಸೋಂಕಿತ ವ್ಯಕ್ತಿಯೊಬ್ಬರು ಆಂಬ್ಯುಲೆನ್ಸ್ಗಾಗಿ ಕಾದು ಕಾದು ರೋಡಲ್ಲೇ ಮೃತಪಟ್ಟ ಘಟನೆಯೂ ನಡೆದಿದೆ. ಬೆಡ್ ಸಿಗದೆ ಕಲಾಸಿಪಾಳ್ಯದಲ್ಲಿ ಸೋಂಕಿತ ಬೀದಿ ಹೆಣವಾದ ದುರಂತವೂ ಸಂಭವಿಸಿದೆ. 13 ಆಸ್ಪತ್ರೆ ಅಲೆದಾಡಿದ್ರೂ ಪತ್ನಿಯನ್ನ ಉಳಿಸಿಕೊಳ್ಳೋಕೆ ಆಗದೆ ಪತಿ ಕಣ್ಣೀರಿಟ್ಟ ಘಟನೆಗೂ ಸಿಲಿಕಾನ್ ಸಿಟಿ ಸಾಕ್ಷಿಯಾಗಿದೆ.
3 ದಿನ ಜ್ವರದಿಂದ ಮನೆಯಲ್ಲೇ ನರಳಾಡಿದ್ರು ಚಿಕಿತ್ಸೆ ಸಿಗದೆ ಮಲಗಿದ್ದಲ್ಲೇ ನರಳಿ ಮೃತಪಟ್ಟವರು ಇದ್ದಾರೆ. ಬೆಡ್ ಸಿಗದೆ ಬೀದಿ ಹೆಣವಾದ ಒಂದಷ್ಟು ಘಟನೆಗಳು ನಡೆದಿದ್ದಾವೆ. ಹೀಗೆ ಕೊರೋನಾ ಅಟ್ಟಹಾಸದಿಂದ ದಿನನಿತ್ಯ ಬೆಂಗಳೂರಲ್ಲಿ ಸಾಲು ಸಾಲು ಅಮಾನವೀಯ ಘಟನೆಗಳು ನಿತ್ಯ ನಡೀತಿದೆ. ಇದೀಗ ಮತ್ತೊಂದು ಆಘಾತಕಾರಿ ಸಂಗತಿ ಎದುರಾಗಿದೆ. ಅದೇನೆಂದ್ರೆ ಪುಟ್ಟ ಪುಟ್ಟ ಕಂದಮ್ಮಗಳು ಕೊರೋನಾಗೆ ತತ್ತರಿಸಿ ಹೋಗ್ತಿವೆ. ಮಂಗಳೂರಲ್ಲಿ 10 ದಿನದ ಕೂಸಿಗೆ ಕೊರೋನಾ ವಕ್ಕರಿಸಿದ್ರೆ, ಅದೇನೆಂದ್ರೆ ಬೆಂಗಳೂರಲ್ಲಿ 17 ದಿನದ ಮಗುವನ್ನೇ ಹೆಮ್ಮಾರಿ ಬಲಿ ಪಡೆದಿದೆ. ಎಸ್, 17 ದಿನದ ಕಂದಮ್ಮ ಬೆಂಗಳೂರಲ್ಲಿ ಕೊರೋನಾ ಅಟ್ಟಹಾಸಕ್ಕೆ ಬಲಿಯಾಗಿದೆ. ದುರಂತ ಏನಂದ್ರೆ ಹೆತ್ತ ತಾಯಿಗೆ ಕೊನೆ ಬಾರಿ ಮಗುವನ್ನ ನೋಡುವ ಅವಕಾಶನೂ ಸಿಕ್ಕಿಲ್ಲ. ಆ ಕಂದನ ತಂದೆಗೂ ಮಗುವಿನ ಮುಖ ನೋಡುವ ಅದೃಷ್ಟ ದೊರೆತಿಲ್ಲ. ಯಾಕಂದ್ರೆ ಆ ಮಗುವಿನ ತಂದೆ ತಾಯಿಗೂ ಕೊರೋನಾ ಪಾಸಿಟಿವ್ ಬಂದಿದೆ. ಹೀಗಾಗಿ ಇಬ್ಬರು ಐಸೋಲೇಷನ್ ನಲ್ಲಿದ್ದಾರೆ. ಇನ್ನು ಮಗುವಿಗೂ ಕೊರೋನಾ ಬಂದಿದ್ದ ಕಾರಣ ಕೊನೆ ಬಾರಿ ನೋಡುವ ಅವಕಾಶ ಸಿಗ್ಲಿಲ್ಲ. ಎಲ್ಲರೂ ಇದ್ರೂ ಕೊರೋನಾ ಅಟ್ಟಹಾಸಕ್ಕೆ ಅನಾಥವಾದ ಮಗುವನ್ನ ಬಿಬಿಎಂಪಿ ಸಿಬ್ಬಂದಿ ಹೆಬ್ಬಾಳದ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನಡೆಸಿದ್ದಾರೆ. ಪುಟ್ಟ ಹಸುಗೂಸಿನ ಆ ಪರಿಸ್ಥಿತಿ ನೋಡಿ ಸಂಸ್ಕಾರದ ವೇಳೆ ಆರೋಗ್ಯ ಸಿಬ್ಬಂದಿಗಳು, ಚಿತಾಗಾರದ ಸಿಬ್ಬಂದಿಗಳೇ ಕಣ್ಣೀರಿಟ್ಟ ಘಟನೆಗಳು ನಡೆದಿದೆ. ವೃದ್ಧರನ್ನೂ ಬಿಡ್ತಿಲ್ಲ, ವಯಸ್ಕರನ್ನೂ ಬಿಡ್ತಿಲ್ಲ. ಮಕ್ಕಳ ಬೆನ್ನೇರಿದೆ ಹೆಮ್ಮಾರಿ ಕೊರೋನಾ. ಎಸ್, ಬೆಂಗಳೂರಿನ ಹಸುಗೂಸಿನ ದುರಂತ ಸಾವನ್ನ ಹೇಳಿರೋದು ಇದೇ ಕಾರಣಕ್ಕೆ ನೋಡಿ. ಕರ್ನಾಟಕದಲ್ಲಿ ಕೊರೋನಾ ಅಟ್ಟಹಾಸಕ್ಕೆ ವೃದ್ಧರು ಬಲಿಯಾಗ್ತಿದ್ದಾರೆ, ವಯಸ್ಕರು ನರಳಿ ಸಾಯ್ತಾ ಇದ್ದಾರೆ, ಮಕ್ಕಳನ್ನ ಬಿಡದೆ ಕಾಡ್ತಿದೆ ಈ ಕೊರೋನಾ. ಹೌದು, ರಾಜ್ಯದಲ್ಲಿ 10 ವರ್ಷದೊಳಗಿನ ಮಕ್ಕಳಲ್ಲಿ ಹೆಚ್ಚಾಗ್ತಿದೆ ಸೋಂಕು. ಜೂನ್ 1ರವರೆಗೆ ರಾಜ್ಯದಲ್ಲಿ 10 ವರ್ಷದೊಳಗಿನ 298 ಮಕ್ಕಳಿಗೆ ಸೋಂಕು ಅಂಟಿದ್ದು. ಅಂದ್ರೆ ಜುಲೈ 1ರ ವೇಳೆಗೆ 10 ವರ್ಷದೊಳಗಿನ ಸೋಂಕಿತ ಮಕ್ಕಳ ಸಂಖ್ಯೆ 1076ಕ್ಕೆ ಏರಿರೋದು ಬೆಚ್ಚಿ ಬೀಳಿಸುವ ಸಂಗತಿ. ಈ 1076 ಕೊರೋನಾ ಸೋಂಕಿತ ಮಕ್ಕಳಲ್ಲಿ 423 ಮಕ್ಕಳು 5 ವರ್ಷಕ್ಕಿಂತ ಚಿಕ್ಕವರು. ಈಗಾಗಲೇ ಕರ್ನಾಟಕದಲ್ಲಿ ಕೊರೋನಾಗೆ 17 ಮಕ್ಕಳು ಮೃತರಾಗಿದ್ದಾರೆ. ಹಾಗಾಗಿ ವೀಕ್ಷಕರೇ, ಮಕ್ಕಳ ಬಗ್ಗೆ ಎಚ್ಚರವಿರಲಿ. ಕೊರೋನಾ ಹೆಮ್ಮಾರಿ ಯಾರನ್ನೂ ಬಿಡ್ತಿಲ್ಲ ಇಲ್ಲಿ.
ಇನ್ನು ಬೆಂಗಳೂರಿನ ಜೊತೆ ಕೊರೋನಾ ನಿಯಂತ್ರಣ ತಪ್ಪುವ ಎಚ್ಚರಿಕೆ ನೀಡಿರುವ ಆ 5 ಜಿಲ್ಲೆಗಳಲ್ಲಿ ಹೇಗಿದೆ ಪರಿಸ್ಥಿತಿ? ಬೆಂಗಳೂರಿನ ದುರ್ಗತಿ ಆ 5 ಜಿಲ್ಲೆಗಳಿಗೂ ಬರುತ್ತಾ? ಆ ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ. ಬ್ರೇಕ್. Bengaluru ಮಾತ್ರವಲ್ಲ, 5 ಜಿಲ್ಲೆಗಳು ಕೊರೋನಾ ಮಹಾಸ್ಫೋಟದ ಆತಂಕ ಎದುರಿಸುತ್ತಿವೆ. ಯಾವುದು ಆ 5 ಜಿಲ್ಲೆಗಳು? ಏನಾಗಿದೆ ಅಲ್ಲಿನ ಪರಿಸ್ಥಿತಿ? ಆ ಮಾಹಿತಿ ನಿಮ್ಮ ಮುಂದೆ.
5 ಜಿಲ್ಲೆಗಳಿಗೆ 7 ದಿನದ ಗಡುವು.
ಎಸ್, Bengaluru ಹೊರತುಪಡಿಸಿ 5 ಜಿಲ್ಲೆಗಳಲ್ಲಿ ಇನ್ನು 7 ದಿನಕ್ಕೆ ಕೊರೋನಾ ಮತ್ತಷ್ಟು ಅಟ್ಟಹಾಸಗೈಯುವ ವಾರ್ನಿಂಗ್ ಕೊಟ್ಟಿದ್ದಾರೆ ತಜ್ಞರು. ಆ 7 ಜಿಲ್ಲೆಗಳಲ್ಲಿ ಹೇಗಿದೆ ಕೊರೋನಾ ವೈರಸ್ ಹಾವಳಿ, ಆ ಡೀಟೇಲ್ಸ್ ನಿಮ್ಮ ಮುಂದಿಡ್ತಾ ಇದ್ದೀವಿ ನೋಡಿ. ಬಳ್ಳಾರಿಯಲ್ಲಿ ಕೊರೋನಾ ರಣಾರ್ಭಟ. ಎಸ್, ಒಂದೇ ಗುಂಡಿಯಲ್ಲಿ 4-4 ಹೆಣ ಹಾಕಿ ಅಮಾನವೀಯವಾಗಿ ಮಣ್ಣು ಮಾಡಿದ ಬಳ್ಳಾರಿಯಲ್ಲಿ ಕೊರೋನಾ ರಣಾರ್ಭಟ ದಿನೇ ದಿನೇ ಹೆಚ್ಚಾಗ್ತಿದೆ. ಈಗಾಗಲೇ ಸೋಂಕಿತರ ಸಂಖ್ಯೆ 1200 ದಾಟಿದ್ದು 34ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಹೊಸಪೇಟೆ, ಸಂಡೂರು, ಹಡಗಲಿ, ಕೂಡ್ಲಿಗೆಯಲ್ಲಿ ಕೊರೋನಾ ಅಟ್ಟಹಾಸ ಹೆಚ್ಚಾಗ್ತಿದೆ. ಮೊನ್ನೆ ಮೊನ್ನೆ ಹೊಸಪೇಟೆಯಲ್ಲಿ ಮೃತಪಟ್ಟ ಸೋಂಕಿತನ ಶವವನ್ನ ಮಳೆಯಲ್ಲಿ ನೆನೆಯುವಂತೆ ಮಾಡಿದ್ದ ದುರಂತ ನಡೆದಿತ್ತು. ಕೊರೋನಾ ಆರ್ಭಟ ಹೆಚ್ಚಾಗ್ತಿದ್ದಂತೆ ಬಳ್ಳಾರಿಯಲ್ಲಿ ಅಮಾನವೀಯ ಘಟನೆಗಳು ಹೆಚ್ಚೆಚ್ಚು ವರದಿಯಾಗ್ತಿವೆ. ಇನ್ನು ಬಳ್ಳಾರಿ ವಿಮ್ಸ್ನಲ್ಲಿ ವೈದ್ಯರು ಸೇರಿದಂತೆ 19 ಮಂದಿಗೆ ಕೊರೋನಾ ಪಾಸಿಟಿವ್ ಬಂದಿರೋದು ಆತಂಕ ಹೆಚ್ಚಿಸಿದೆ. ಯಾಕಂದ್ರೆ ವಿಮ್ಸ್ ನಿತ್ಯ 1000ಕ್ಕಿಂತಲೂ ಹೆಚ್ಚು ಹೊರ ರೋಗಿಗಳು ಚಿಕಿತ್ಸೆಗಂತ ಬರ್ತಿದ್ದಾರೆ. ಹೀಗಾಗಿ ಸೋಂಕು ಬಳ್ಳಾರಿಯಲ್ಲಿ ರಣಾರ್ಭಟ ಮಾಡೋ ದಿನಗಳು ಬಹಳ ದೂರವಿಲ್ಲ ಅಂತಾನೆ ಹೇಳಬಹುದು. ಕಲಬುರಗಿಯಲ್ಲಿ ಸಾವಿನ ಅಟ್ಟಹಾಸ. ಇಡೀ ದೇಶದಲ್ಲಿ ಮೊತ್ತ ಮೊದಲ ಕೊರೋನಾ ಸಾವು ಸಂಭವಿಸಿದ ಕಲಬುರಗಿಯಲ್ಲಿ ಸರಣಿ ಕೊರೋನಾ ಪ್ರಕರಣಗಳ ಅಬ್ಬರ ಇನ್ನೂ ನಿಂತಿಲ್ಲ. ಸಾವಿನ ಸವಾರಿಗೆ ಫುಲ್ ಸ್ಟಾಪ್ ಬಿದ್ದಿಲ್ಲ. ಕೊರೋನಾ ಸೋಂಕಿತರ ಸಂಖ್ಯೆ 1600ಕ್ಕೂ ಹೆಚ್ಚಿರುವ ಕಲಬುರಗಿಗೆ ಈಗ ಅಸಲಿ ಸಂಕಷ್ಟ ಎದುರಾಗಿದೆ. ಯಾಕಂದ್ರೆ ಈಗ ಕಲಬುರಗಿಯಲ್ಲಿ ದಾಖಲಾಗಿರುವ ಸೋಂಕಿತರು 1600ಕ್ಕಿಂತಲೂ ಹೆಚ್ಚಾಗಿದೆ. ಇನ್ನು ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಿದ್ದಂತೆ ಕಲಬುರಗಿಯಲ್ಲಿ ಅವ್ಯವಸ್ಥೆಯು ತಾಂಡವವಾಡ್ತಿದೆ. ಸೋಂಕಿತರಿಗೆ ಕೊಡೋ ಊಟದಲ್ಲಿ ಹುಳ ಉಪ್ಪಟೆಗಳು ಸಿಗ್ತಿವೆ. ಮಧ್ಯಾಹ್ನ 3:30 ಗಂಟೆ ಆದ್ರೂ ಊಟ ಕೊಡಲ್ಲ ಅನ್ನೋ ದೂರಿದೆ. ಈಗಾಗಲೇ ಕಲಬುರಗಿಯಲ್ಲಿ 25ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ. ಸೋಂಕು ಬಿಟ್ಟು ಬಿಡದೆ ಕಾಡ್ತಿರೋ ಕಲಬುರಗಿಯಲ್ಲಿ ಮಳೆ ಆರ್ಭಟವೂ ಹೆಚ್ಚಾಗಿರೋದ್ರಿಂದ ಮುಂದೆ ವೈರಸ್ ಮತ್ತಷ್ಟು ಭೀಕರವಾಗಿ ಹರಡುವ ಅಪಾಯ ಇದೆ ಅಂತ ತಜ್ಞರು ಎಚ್ಚರಿಸಿದ್ದಾರೆ. ಮಂಗಳೂರಿನಲ್ಲಿ ಕೊರೋನಾ ಮರಣ ಮೃದಂಗ. 1000ಕ್ಕೂ ಹೆಚ್ಚು ಸೋಂಕಿತರು ದಾಖಲಾಗಿರುವ ಮಂಗಳೂರಲ್ಲಿ ಕೊರೋನಾ ಮರಣ ಮೃದಂಗವೂ ಆತಂಕ ಎಬ್ಬಿಸಿದೆ. 22ಕ್ಕೂ ಹೆಚ್ಚು ಮಂದಿ ಕೊರೋನಾಗೆ ಈಗಾಗಲೇ ಜೀವ ತೆತ್ತಿದ್ದಾರೆ. ಆತಂಕದ ಸಂಗತಿ ಏನಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ 13 ದಿನದಲ್ಲಿ 723 ಮಂದಿ ಸೋಂಕಿತರು ಪತ್ತೆಯಾಗಿದ್ದಾರೆ. ಇನ್ನು ILI ಮತ್ತು SARI ಪ್ರಕರಣಗಳು ಹೆಚ್ಚಾಗಿದ್ದು ಪರಿಸ್ಥಿತಿ ಕೈಮೀರುವ ಭೀತಿಯಲ್ಲಿದೆ ದಕ್ಷಿಣ ಕನ್ನಡ ಜಿಲ್ಲೆ. ಇನ್ನು ಒಂದು ಆತಂಕದ ಸಂಗತಿ ಏನಂದ್ರೆ ಮಂಗಳೂರಿನ ಉಳ್ಳಾಲದಲ್ಲಿ ನಡೆಸಿದ ರ್ಯಾಂಡಮ್ ಟೆಸ್ಟ್ ವೇಳೆ ಒಂದೇ ದಿನ 50ಕ್ಕೂ ಹೆಚ್ಚಿನ ಸೋಂಕು ಪತ್ತೆಯಾಗಿದೆ. ಹೀಗೆ ದಿನದಿಂದ ದಿನಕ್ಕೆ ಸೋಂಕು ಹೆಚ್ಚಾಗ್ತಿರೋ ಮಂಗಳೂರಿಗೂ ತಜ್ಞರು ಕೊಟ್ಟಿದ್ದಾರೆ ಫೈನಲ್ ವಾರ್ನಿಂಗ್.
Tumakuru ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಕೊರೋನಾ ಕೈ ಮೀರುವ ಹಂತ ತಲುಪಿದ್ಯಾ? 7 ದಿನದ ಬಳಿಕ ಈ 5 ಜಿಲ್ಲೆ ಮತ್ತು ಬೆಂಗಳೂರು ನಗರ ಮುಂಬೈ ದಿಲ್ಲಿಯಂತೆ ತತ್ತರಿಸಿ ಹೋಗುತ್ತಾ? ತಜ್ಞರು ಕೊಟ್ಟ ಆ ಎಚ್ಚರಿಕೆ ಏನು ಹೇಳ್ತೀವಿ ಬ್ರೇಕ್ ಆದ್ಮೇಲೆ. ಬೆಂಗಳೂರಿನ ಕೊರೋನಾ ಆರ್ಭಟ ಘನಘೋರ ಹಂತ ತಲುಪಿದೆ. 5 ಜಿಲ್ಲೆಗಳಲ್ಲೂ ಕೊರೋನಾ ಮತ್ತಷ್ಟು ತೀವ್ರವಾಗಿ ಹರಡುವ ಎಚ್ಚರಿಕೆ ನೀಡಲಾಗಿದೆ. ಆ ಜಿಲ್ಲೆಗಳ ಮಾಹಿತಿ ನಿಮ್ಮ ಮುಂದೆ.
ತುಮಕೂರಲ್ಲೂ ಕೊರೋನಾ ಮಿತಿ ಮೀರುತ್ತಾ? ತುಮಕೂರಲ್ಲೂ ದಿನೇ ದಿನೇ ಕೊರೋನಾ ಅಟ್ಟಹಾಸ ಹೆಚ್ಚಾಗ್ತಿದೆ. ಸೋಂಕಿತರ ಸಂಖ್ಯೆ ದಿಢೀರನೆ 200 ದಾಟಿದ್ದು, ಕುಣಿಗಲ್, ಕೊರಟಗೆರೆ, ಶಿರಾ, ಪಾವಗಡ, ತುಮಕೂರು ನಗರ, ತುರುವೇಕೆರೆಯಲ್ಲಿ ಪ್ರಕರಣಗಳು ಪತ್ತೆಯಾಗಿವೆ. ಇನ್ನು ತುಮಕೂರಿನ ಗ್ರಾಮಗಳಲ್ಲಿ ಕೊರೋನಾ ಪತ್ತೆಯಾಗಿರೋದ್ರಿಂದ ಸಮುದಾಯಕ್ಕೆ ಹರಡುವ ಆತಂಕವೂ ಇದೆ. ಬೆಂಗಳೂರು ಮತ್ತು ತುಮಕೂರು ನಡುವೆ ಹೆಚ್ಚು ಓಡಾಡೋದ್ರಿಂದ ಕೊರೋನಾ ಮಿತಿ ಮೀರುವ ಎಚ್ಚರಿಕೆ ನೀಡಿದ್ದಾರೆ ತಜ್ಞರು. ಬೆಂಗಳೂರು ಗ್ರಾಮಾಂತರವನ್ನು ಕಂಗೆಡಿಸುತ್ತಾ ಹೆಮ್ಮಾರಿ. ಬೆಂಗಳೂರಿಗೆ ಅಂಟಿಕೊಂಡಿರುವ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ ಕೊರೋನಾ ಕೈಮೀರುವ ಎಚ್ಚರಿಕೆ ನೀಡಲಾಗಿದೆ. ಆನೇಕಲ್, ದೊಡ್ಡಬಳ್ಳಾಪುರ, ದೇವನಹಳ್ಳಿಯಲ್ಲಿ ಹೆಚ್ಚೆಚ್ಚು ಪ್ರಕರಣ ದಾಖಲಾಗ್ತಿದೆ. ಹೀಗೆ ಬಳ್ಳಾರಿ, ಕಲಬುರಗಿ, ದಕ್ಷಿಣ ಕನ್ನಡ, ತುಮಕೂರು, ಬೆಂಗಳೂರು ಗ್ರಾಮಾಂತರದಲ್ಲಿ ಕೊರೋನಾ ವೈರಸ್ ಮುಂದಿನ ದಿನಗಳಲ್ಲಿ ಮಹಾಸ್ಫೋಟವಾಗುವ ಎಲ್ಲ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಈಗಾಗಲೇ ಪರಿಸ್ಥಿತಿ ಕೈಮೀರಿದೆ. ಹಾಗಾಗಿ ಸದ್ಯಕ್ಕೆ ಬೆಂಗಳೂರನ್ನ ಸ್ವಲ್ಪ ದಿನಗಳ ಮಟ್ಟಿಗಾದ್ರೂ ಲಾಕ್ಡೌನ್ ಮಾಡಬೇಕು. ನಂತರ ಉಳಿದ 5 ಜಿಲ್ಲೆಗಳಲ್ಲಿ ಪರಿಸ್ಥಿತಿ ನೋಡಿಕೊಂಡು ಹಂತ ಹಂತವಾಗಿ ಲಾಕ್ಡೌನ್ ಜಾರಿಗೆ ತಂದ್ರೆ ಮಾತ್ರ ಅಪಾಯದಿಂದ ಬಚಾವಾಗಬಹುದು ಅಂತ ಸಿಎಂಗೆ ತಜ್ಞರ ತಂಡ ಎಚ್ಚರಿಸಿದ್ಯಂತೆ. ಇಲ್ಲವಾದಲ್ಲಿ ಇನ್ನು 7 ದಿನದ ನಂತರ ಬೆಂಗಳೂರಿನ ಪರಿಸ್ಥಿತಿ ಸರ್ಕಾರದ ಕೈಮೀರಿ ಹೋಗುವ ಗಂಭೀರ ಎಚ್ಚರಿಕೆಯನ್ನ ನೀಡಿದ್ದಾರೆ ತಜ್ಞರು.
ನೋಡಿದ್ರಲ್ಲ ವೀಕ್ಷಕರೇ, ಸಾವಿನ ಊರಿನಂತಾದ ಬೆಂಗಳೂರಲ್ಲಿ ಕೊರೋನಾ ಅಟ್ಟಹಾಸ ಜನರನ್ನ ಎಂತಹ ನರಕಕ್ಕೆ ದೂಡಿದೆ ಅಂತ. ಸೊ ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾರಿ News18 Kannada. ಜಾಲ ನಮ್ಮದು.